ಹಾವಿಗೆ ಎಟ್ಟ ಪ್ರೀತಿಯಿಂದ ದಿನ ಹಾಲು ಉಣಿಸಿದ್ರು ಸಹಿತ ಅದರೊಳಗ ಅದ್ರ ಮೈ ಒಳಗ ಅಮೃತದ ವಿಷ ಏನ ಅಮೃತದ ತತ್ವ ಬರಂಗಿಲ್ಲ, ಅದರಲ್ಲಿ ವಿಷದ ತತ್ವನೇ ಹೊಂಡ. ಈ ಮುದನೂರ ಗ್ರಾಮದಲ್ಲಿ ಹತ್ತು ಎಕರೆ ಹೊಲ ಮಾಡ್ಕೊಂಡ ಆ ಹೊಲದಾಗ ಬೆಳೆದಿರ್ತಕ್ಕಂತ ಬೆಳಿ ತಂದನೆ ದಾನ ಮಾಡ್ತಂದ್ರ ಅದು ಬೆಳಿ ಯಾರ್ದು?
ನಿಂದಲ್ಲ.
ಇಡೀ ವಿಶ್ವವೆಲ್ಲ ವ್ಯಾಪಿಸಿಕೊಂಡಿರ್ತಕ್ಕಂಥ ಆದಿಶಕ್ತಿ ಅವತಾರ ಎತ್ತಿ ದರಿಗಿಳಿದ ಬಂದು ಈ ಮುದೇನೂರನ್ನ ತವರನ್ನ ಮಾಡಿರ್ತಕ್ಕಂಥ ಲಕ್ಷ್ಮೀದೇವಿಯ ಪುಣ್ಯದ ಸ್ಥಾನ ಅದು ಜಗತ್ತದೊಳಗ ಮುದೇನೂರು ಗ್ರಾಮದಲ್ಲಿ.
ಹೌದು. ಹೌದಪ್ಪ ಹೌದು. ಬಿರ್ಸ್ ಬರ್ಲಿ ಬಿರ್ಸ.
ಅಂತ ಆದಿಶಕ್ತಿ ಕ್ಷೇತ್ರವಾಗಿರ್ತಕ್ಕಂಥ ಮುದನೂರು ಗ್ರಾಮದಲ್ಲಿ ಇವತ್ತಿನ ದಿವಸ ನಮ್ಮ ಕಾರ್ಯಕ್ರಮ
ಹೌದು. ನಮ್ಮ ಕಾರ್ಯಕ್ರಮ
ಬಹಳ
ಹೌದು
ಭಕ್ತಿಯ ಒಂದು ಸಾರಾಂಶದ ಮೇರೆಗೆ
ಹೌದು.
ನಮ್ಮ ಕಮಿಟಿಯವರೇ ಹೇಳಿರ್ತಕ್ಕಂಥ ಮಾರ್ಗದರ್ಶನ ಮೇರೆಗೆ ಕಾರ್ಯಕ್ರಮವನ್ನು ಸಾಗಿ ಹೊಂಟಿದ.
ಕಮಿಟಿ ನಿರ್ಣಾಯಕರು ಹೇಳ್ದಂಗ
ಈಗಾಗಲೇ ನಿಮಗೆಲ್ಲರಿಗೆ ಗೊತ್ತಾಯ್ತು
ಏನಾಯ್ತು?
ಯಾರ್ಯಾರು ಹೆಂಗಂಗ ಪಾಲಗಳು ಹೆಂಗಂಗ ಅದು ಅಂತಕ್ಕಂಥ ತಮಗೆಲ್ಲರಿಗೂ ಗುರುತಾಗೈತಿ.
ಫುಲ್ಲು ಗೊತ್ತಾಗ್ಯದ್ರಿ.
ಬಹಳೇನು ಮಾತಾಡೋದಿಲ್ಲ.
ಹೌದಪ್ಪ.
ಒಬ್ಬ ತತ್ವಜ್ಞಾನಿ ಒಂದು ಮಾತು ಹೇಳ್ತಾನ.
ಹೌದು.
ಏನು
ಏನ್ ಹೇಳ್ತಾನ್ರಿಪ್ಪ?
ಬೇವು ಬೆಲ್ಲದೊಳಿಡಲು ಏನು ಫಲ, ಹಾವಿಗೆ ಹಾಲೆರೆದರು ಏನು ಫಲ?
ಏನು ಫಲ?
ನಮ್ಮ ಸರ್ ಅವ್ರು ಇನೇಗೆ ಪೀಠಿಕೆ ಹಾಕಿ ಮಾತಾಡ್ದಾರ.
ಏನ್ ಮಾತಾಡ್ಯಾರು?
ಅನ್ನ ದಾನಗಳಕ್ಕಿಂತ ಮುನ್ನ ದಾನಗಳಿಲ್ಲ, ಅನ್ನಕ್ಕೆ ಮಿಗಿಲ ಇನ್ನಿಲ್ಲ, ಜಗದೋಳು ಅನ್ನವೇ ಪ್ರಾಣ ಸರ್ವಜ್ಞ.
ಹೌದು. ಹೌದಪ್ಪ ಹೌದು ಹೌದು ಹೌದು.
ಹೌದಲ್ಲ? ಹಂಗ ಪೀಠಿಕೆ ಹಾಕಿ ಮಾತಾಡಿದ್ದಾರೆ.
ಹೌದಪ್ಪ.
ಅದಕ್ಕೊಬ್ಬ ತತ್ವಜ್ಞಾನಿ ಬರಿತಾನೊಂದು ಮಾತ.
ಏನ್ ಬರಿತಾನೋ?
ಬೇವು ಬೆಲ್ಲದೊಳಿಡಲು ಏನು ಫಲ, ಹಾವಿಗೆ ಹಾಲೆರೆದರು ಏನು ಫಲ?
ಏನು ಫಲ?
ಬೇವು ಬೆಲ್ಲದೊಳಿಡಲು ಏನು ಫಲ, ಹಾವಿಗೆ ಹಾಲೆರೆದರು ಏನು ಫಲ? ಕುಟಿಲವ ಬಿಡದ ಕುಜನರು ಮಂತ್ರ ಪಠಣೆ ಮಾಡಿದರೇನು ಫಲ?
ಏನು ಏನು ಫಲ?
ಮಾತಾ ಪಿತ್ರರನ್ನ ಬಳಲಿಸಿ ಮಗ ಯಾತ್ರೆಯ ಮಾಡಿದರೇನು ಫಲ? ಪತಿಯನ್ನು ನಿಂದಿಸಿ ಬೈದು ಸತಿಪತಿ ವ್ರತಗಳ ಮಾಡಿದರೇನು ಫಲ?
ಏನು ಫಲ? ಹೊಳ್ಯಾಗ ಹುಣ್ಸೆಹಣ್ಣು ತೊಳೆದಂಗ ಫಲ.
ಹೌದಲ್ಲ?
ಹೌದು.
ಹೇಳ್ತಾರ ಮಹಾತ್ಮರ, ಬೇವಿನಕಾಯಿ ತಂದು ಬೆಲ್ಲದ ಕಣಜದೊಳಗಿಟ್ರು ಕೂಡ
ಒಂದು ವರ್ಷತನ ಇಟ್ಟರು ಕೈ ಹೋಗಂಗಿಲ್ಲ.
ಅದರಾಗಿನ ಕೈ ಅಂತಕ್ಕಂತ ಗುಣ ಬೇವಿನಕಾಯಿ ಬಿಡಂಗಿಲ್ಲತ್ತ.
ಹೌದಪ್ಪ ಹೌದು.
ಹಾವಿಗೆ ಎಟ್ಟ ಪ್ರೀತಿಯಿಂದ ದಿನ ಹಾಲು ಉಣಿಸಿದ್ರು ಸಹಿತ ಅದರೊಳಗ ಅದ್ರ ಮೈ ಒಳಗ ಅಮೃತದ ವಿಷ ಏನ ಅಮೃತದ ತತ್ವ ಬರಂಗಿಲ್ಲ, ಅದರಲ್ಲಿ ವಿಷದ ತತ್ವನೇ ಹೊಂಡತದ ವಿನ ಅಮೃತ ಬರಂಗಿಲ್ಲತ್ತ ಹಾವಿನ ಶರೀರದಲ್ಲಿ.
ಹೌದಪ್ಪ ಹೌದು.
ಹಂಗ ಕುಟಿಲವ ಬಿಡೋದು ಕುಜನರು. ಮುದನೂರ ಗ್ರಾಮದಲ್ಲಿ ಚಲೋ ಮಂದಿನೂ ಅದಾರ, ಕೆಟ್ಟ ಮಂದಿನೂ ಅದಾರ.
ಹೌದು.
ಹೌದಾ? ಊರಿದ್ದಲ್ಲಿ ಎಲ್ಲಾರು ಇರೋರಿಲ್ಲ.
ಹೌದಪ್ಪ ಹೌದು.
ಹೌಶ ಗೌಶ ನೌಶಗಳೆಲ್ಲ
ಓಸು ಮಂದಿ ಒಕ್ಕಟ್ಟಿರೋರಿಪ್ಪ ಇರೋರು.
ಇರೋರೇ. ಅದಕ್ಕೆ ಹೇಳ್ತಾರ ಮಹಾತ್ಮರು, ಕುಟಿಲವ ಬಿಡೋದು ಕುಜನರು ದಿನಂಪ್ರತಿ ಒಬ್ಬರಿಗೊಬ್ರು ಜಗಳ ಹಚ್ಚಿ ಒಂದು ಮನಿ ಮುರಿದು ಒಂಬತ್ತು ಮನಿ ಮಾಡೋರ್ನ,
ಹಾ.
ದಿನ ಒಬ್ಬರು ಮನಸ್ಸು ಕೆಡ್ಸೋರ್ನ, ದಿನ ಒಬ್ಬರು ಮನಿ ಮುರಿಯವ್ರನ್ನ ದಿನಾಂಪ್ರತಿ ಜಗಲಿ ಮುಂದೆ ಕೂತು ಮಂತ್ರ ಪಠಣೆ ಮಾಡಿದರೆ ದೇವ್ರು ಒಲಿತಾರೇನು?
ಇಲ್ರಿಪ್ಪ, ಒದಿತಾನ್ರಿ ಜಾಡಿಸಿ.
ಒಲಂಗಿಲ್ಲ, ಒಲಿತಾನ.
ಹೌದಪ್ಪ ಹೌದು.
ಮಾತಾ ಪಿತ್ರರನ್ನ ಬಳಲಿಸಿ ಮಗ ಯಾತ್ರೆಯ ಮಾಡಿದರೇನು ಫಲ?
ಹೆಂಗಂದ್ರೆ ಏನ್ರಿ ಸರ?
ಮನ್ಯಾಗ ತಾಯಿ ತಂದೆ ಉಪವಾಸ ಮಕ್ಕೊಂಡ, ಉಳ್ಳಾಕ ಅನ್ನಿಲ್ಲ, ಉಡಲಾಕ ಅರಿಬಿಲ್ಲ,
ಗೊತ್ತಾಟ ಗ್ವಾಡಿನಲ್ಲಿ ಕೂತಾರ ಖರೆ.
ಗ್ವಾಡಿನಳ್ಳಿಗೆ ಕೂತಾರ, ಅವ್ರಿಗೆ ಆಶ್ರಯ ಕೊಡೋರು ಯಾರು ಇಲ್ಲ.
ಹೌದು.
ಅಂತದ್ರೊಳಗ ಮಗ ಏನ್ ಮಾಡ ಅಂತ ಕೇಳಿದ್ರೆ, ಹೆಂಡತಿ ಕರ್ಕೊಂಡು ಕಿಶದಾಗ ಐವತ್ ಸಾವಿರ ರೂಪಾಯಿ ಇಟ್ಟುಕೊಂಡ ಕಾಶಿ, ಕೇದಾರಿ, ಉಜ್ಜಯಿನಿ, ಶ್ರೀಶೈಲ ಹಿಂಗೆಲ್ಲ ಒಳ್ಳೆ ಒಳ್ಳೆ ಕ್ಷೇತ್ರಗಳಲ್ಲಿ ತಿರುಗಾಡಿ ಕಾಯಿ ಕರ್ಪೂರ ಒಡೆದು ದಾನ ಧರ್ಮ ಮಾಡ್ಲಕತ್ತಾನ.
ಹೌದು.
ದೇವ್ರು ಒಲಿತಾನೇನು?
ಸಿರಿಸಲಕ್ಕೆ ಹೊಳಿ ಜಳಕಕ್ಕೆ ಹೋಗಾನ ಕಡೆ ಪುಣ್ಯ ಬರ್ತೈತೇನೋ?
ಪುಣ್ಯ ಬರಂಗಿಲ್ಲ ಪುಣ್ಯಾತ್ಮರೇ.
ಹೌದಪ್ಪ ಹೌದು.
ಇದಾ ಧರ್ಮ. ಇದು ಏನು ಧರ್ಮ?
ದಾನ ಧರ್ಮ.
ದಾನ ಮಾಡಬೇಡಪ್ಪ.
ಧರ್ಮ ಹಿಡಿದು ನಡಿ.
ಒಂಬತ್ತು ತಿಂಗಳ ಹೊತ್ತು ಎತ್ತು ಸಾಕಿ ಸಲಿರ್ತಕ್ಕಂಥ ಹೆತ್ತ ತಾಯಿಯನ್ನ ತಾವು ಮುಪ್ಪಿನ ಕಾಲದಲ್ಲಿ
ಹೌದಪ್ಪ, ಮೂರು ಮಾತು ಹೇಳ್ಬೇಕಲ್ಲ.
ಮುಪ್ಪಿನ ಕಾಲದೊಳಗೆ ಅವ್ರಿಗೆ ಸುರಕ್ಷಿತವಾಗಿ ನೀವು ಎಲ್ಲ ನೋಡಿಕೊಂಡ್ರಿ ಅಂದ್ರ ದೇವರಿಗೆ ಹುಡುಕ್ಯಾಡ್ಕೊತ್ ನೀ ಹೋಗಬೇಡ, ದೇವ್ರ ಮೈ ಮೇಲೆ ಬಂಗಾರ ಹಾಕಬೇಡ.
ಹೌದು. ಹೌದಪ್ಪ ಹೌದು, ಬರ್ರಿ. ಹಾ ಹಾ ನಮ್ ಗೂಳ್ಯಾಗ ಒಂದ್ ಹತ್ತು ರೂಪಾಯಿ ಮಾಡ್ರಿ ಕಡಿಗೆ ಪಾಪ.
ಹತ್ತು ರೂಪಾಯಿ ಕೊಟ್ರೆ ಬಸ್ಸಿಗೆ ಹತ್ತಾನ ಈಗ, ಗಾಡಿ ಖರ್ಚು ಎಲ್ಲರಿಗೆ ಗಪ್ಪುತ್ತಾನ. ಇರ್ಲಿ,
ಹೌದು.
ಹಂಗ ಯಾವ ದೇವರಿಗೆ ಹೋಗಿ ನೀವು ಬಂಗಾರ ಹಾಕಬೇಡ. ಈಗ ಇಲ್ಲೇ ಸವದತ್ತಿ ಎಲ್ಲ ಮಗ ಸಾವಿರಾರು ಗಟ್ಲೆ ಜನ, ಲಕ್ಷಾನ್ ಗಟ್ಲೆ ಜನ, ಕೋಟ್ಯಾನ್ ಗಟ್ಲೆ ಜನ ಹೋಗಿ ಹೋಗಿ ಏನು ದೇವ್ರಿಗೆ ಬಿದ್ದ ಬೀಳ್ತಾರ, ಉದ್ದ ಏನು ಬಂಗಾರ ಹಾಕಿ ಹಾಕ್ತಾರ.
ಹೌದಪ್ಪ ಹೌದು.
ನಾ ನಿಮಗೊಂದು ಮಾತು ಹೇಳ್ತಾ, ಧರ್ಮ ಅಂದರೇನು?
ಏನು
ಧರ್ಮ ಅಂದ್ರೇನು? ಇವತ್ತಿನ ದಿವಸ ಈ ಮುದನೂರ ಗ್ರಾಮದಲ್ಲಿ ನಿಮಗೆಲ್ಲರಿಗೆ ತಿಳಿಯಂಗೆ ಹೇಳ್ಬೇಕಾಗ್ಯದ.
ಧರ್ಮದ ಪಾಲನು ಹಿಡಿದೀವು, ಧರ್ಮದ ಬಗ್ಗೆ ಹೇಳ್ಬೇಕಾಗ್ಯದ.
ದಾನ ಅಂದ್ರೇನು, ಧರ್ಮ ಅಂದ್ರೇನು ಹೇಳೋದ ನಿಮಗ.
ಹೌದಪ್ಪ ಹೌದು.
ಈ ಮುದನೂರ ಗ್ರಾಮದಲ್ಲಿ
ಹೌದು.
ಬೀರಪ್ಪನ ಜಾತ್ರೆ, ಬೀರಪ್ಪಜ್ಜನ ಜಾತ್ರೆ ಹಮ್ಮಿಕೊಂಡಿರಿ.
ಹೌದಪ್ಪ.
ತಮ್ಮ ಕಾಯಕದೊಳಗ ನಿಷ್ಠೆಯಿಂದ ದುಡಿದಿರ್ತಕ್ಕಂಥ ದುಡ್ಡು ಬೀರಪ್ಪನ ಜಾತ್ರೆ ಕೊಟ್ಟಂದ್ರ ಅದು ಯೋಗ್ಯ ಆಕತಿ.
ಹೌದು.
ನೀವು ಬಡ್ಡಿ ಹಂಗ ರೊಕ್ಕ ಹಾಕಿ ಆ ಬಂದಿರತಕ್ಕಂಥ ಬಡ್ಡಿ ಒಳಗ ಹತ್ತು ಸಾವಿರ ರೂಪಾಯಿ ಪಟ್ಟಿ ಕೊಟ್ರಿ ಅಂದ್ರ ಅದು ಎಂದರ ಉದ್ಧಾರ ಆಕತ್ತೇನ?
ಆಗಲ್ರಿಪ್ಪ.